ಹಾಕ್ತೀನಿ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಅಲ್ಲಿ ಅದನ್ನ ಹಾಕ್ತೀವಿ.
ಆಯ್ತಂತ ಗೀತಾ.
ಅವರು ಎಲ್ಲ ಆಗಿದೆ ಅಂತ ಕಲಿಸಿದಾರಂತೆ, ಮೇಲ್ಗಡೆ ಹೋಗ್ಬೇಕಂತ ತಗೊಂಡು ಕಾಂಕ್ರೀಟ್ನ, ಅವಾಗ ಹೇಳ್ತೀನಿ ಅಂತ. Hello friends, welcome back to my channel. So ಇವತ್ತಿನ ವ್ಲಾಗು ನಮ್ಮ ಅಮ್ಮನ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೊಂಚೂರು ಹುಷಾರಿಲ್ಲ, ನಿನ್ನೆ ಸ್ವಲ್ಪ ಜಾಸ್ತಿನೇ ಜ್ವರ ಇತ್ತು. ನಿನ್ನೆ ಆಗಬೇಕಾಗಿರೋ ಮೋಲ್ಡು ಕ್ಯಾನ್ಸಲ್ ಆಗಿ ಇವತ್ತಾಯಿತು, ಯಾಕಂದರೆ ನೆನ್ನೆ ಏನೋ ಪ್ರಾಬ್ಲಮ್ ಆಗಿತ್ತಂತೆ ಮೋಲ್ಡ್ ಹಾಕೋರ್ದು. ಆದ್ದರಿಂದ ಇವತ್ತು ಪರವಾಗಿಲ್ಲ ನನಗೆ, ಸ್ವಲ್ಪ ನಿನ್ನೆಗಿಂತ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನಮ್ಮ ಪಲ್ಲು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ. ಇನ್ನು ಯಾರ್ಯಾರೆಲ್ಲ ಬರ್ತಾರೆ ಅಂತ ಹೇಳ್ತೀನಿ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ಮಧ್ಯಾಹ್ನ ಹಂಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಈ ವರ್ಷ ಮೋಲ್ಡು ಸ್ಪೆಷಲ್ ಏನಂದರೆ, ಒಬ್ಬರು ಇನ್ನೊಬ್ಬರು ಪರ್ಸನ್ ಬರ್ತಾ ಇದ್ದಾರೆ. ಆ ಪರ್ಸನ್ ಯಾರು ಅಂದ್ಬಿಟ್ಟು ನಿಮಗೆ ಈಗ ನೋಡ್ಸಲ್ಲ, ಮಧ್ಯಾಹ್ನ ನೋಡಿಸ್ತೀನಿ. ಸೊ ವೆಯ್ಟ್ ಮಾಡ್ತಾರೆ. ಈ ವ್ಲಾಗ್ ಫುಲ್ ನೋಡಿ, ಇಷ್ಟ ಆದರೆ ಒಂದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕಂಟಿನ್ಯೂ ಮಾಡ್ತೀನಿ ನೋಡಿ. ಈ ಸಲ ಏನೇ ಜಾಸ್ತಿ ಹೂವು ತಗೊಂಡ್ಬಿಟ್ಟಿದ್ಯಾ?
ಇದು ಫೋರ್ತ್ ಮೋಲ್ಡ್ ಲಾಸ್ಟ್ ಅಲ್ವಾ, ಅದಾದ್ಮೇಲೆ ಹದ್ದಲ್ವಾ, ಅದಕ್ಕೋಸ್ಕರ.
ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ, ತೆಂಗಿನಕಾಯಿ ಎಲ್ಲ, ಅರ್ಶಿನ ಕುಂಕುಮ ಎಲ್ಲ. ಈಗ ಅಪ್ಪ ಹೇಳುತ್ತೆ, ಸೊ ಇವಾಗ ಹೊರಡಬೇಕು. ಪಲ್ಲವಿನೂ ಹಂಗೆ ರೆಡಿ ಆಗವಳೆ, ಅದಕ್ಕೂ ಹಂಗೆ ರೆಡಿ ಮಾಡಿಸಿಟ್ಟವಳೆ. ಹೂವೆಲ್ಲ ಮುಡ್ಕೊಂಡು ಸಖತ್ತಾಗೆ.
ಮತ್ತೆ ಇವ್ರದೇ ಲೇಟು, ಎಂಟು ಗಂಟೆಗಂದ್ರು. ಎಷ್ಟೊತ್ತಾಯ್ತು?
ಇಷ್ಟು ಚಿಕ್ಕದಾಗಿ ಕಾಣಿಸ್ತದೆ ಮೇಲ್ಗಡೆ ಬರ್ತಾ ಬರ್ತಾ ಜಾಗ ಅಲ್ಲ.
ಹ್ಮ್ ಹೋಗ್ತಾವ
ನಿಮ್ದು ಎಲ್ಲಿವರೆಗೂ ಮನೆ ಪಲ್ಲ ನಿಮ್ಮ ಮನೆ ಬರೋದು?
ಅಷ್ಟು.
ಆ ಲೈನ್ ಇರೋವರೆಗೂ.
ಹ್ಮ್ ಇದು ಇದಿಷ್ಟು ಇಲ್ಲಿಷ್ಟು ಬರುತ್ತೆ.
ಇದಿಷ್ಟೆಲ್ಲ ಬಟ್ಟೆ ಒಣಾಕೋಬೇಕಾ ಎಲ್ಲರೂ? ಈ ಇದಿಷ್ಟು ಬಾಕ್ಸ್ ಮಾತ್ರ ನಿಮ್ದಾ?
ಇದು ಅಡಿಗೆ ಮನೆ, ಅದು ರೂಮು, ಅದು ಹಾಲು, ಇದು ಬಾತ್ರೂಮು, ಬಚ್ಚಲ ಮನೆ.
ಹಾಂ, ಆಚೆ ಬರುತ್ತಾ ಒಳಗಡೆನಾ?
ಒಳಗಡೆನೆ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊಂಡೆ, ಹೊರ್ಗಡೆ ಬೇಡ ಬಾಗಿಲು.
ಇವಾಗ ಇದಿಷ್ಟರಲ್ಲೇ ಊಟಕ್ಕಾ?
ಹ್ಮ್ ಇದಿಷ್ಟು
ಇಷ್ಟರಲ್ಲೇ ಅಷ್ಟು ಜನಕ್ಕೆ ಊಟಕ್ಕೆ? ಇಲ್ಲ ಎಲ್ಲಿ ಕೆಳಗಡೆ ಇಲ್ಲ ಅರೇಂಜ್ ಮಾಡ್ತಾ ಇದ್ದೀರಾ?
ಇಷ್ಟೇನೆ ಸಾಕು. ಅವ್ರದ್ದು ಇನ್ನೂ ಕಡಿಮೆ ಇತ್ತು, ಬರೀ ಇಷ್ಟಿತ್ತು ಅವ್ರದ್ದು, ಅಷ್ಟರಲ್ಲೇ ಮಾಡಿದ್ದಾರೆ.
ಅಲ್ಲ ಊಟಕ್ಕೆ ಯಾರು ಅಲ್ಲಿ ಮಾಡಿಲ್ಲ
ಅವ್ರು ಅಲ್ಲೇ ಮಾಡಿದ್ರು. ಯಾರು?
ಇದ್ರಲ್ಲಿ. ಹಾಂ, ಅವರು ಅವರು ಹಾಂ ಇಷ್ಟೇ ಇದ್ದಿದ್ದಾ?
ಇವರು ಇವರು ಚಿಕ್ಕಪ್ಪವರು.
ಬಟ್ಟೆ ಒಣಗಾಕು ಇಲ್ಲ ಅಲ್ಲ?
ಮತ್ ಇದ್ರ ಮೇಲೆ ಬರುತ್ತಲ್ವಾ ಈ ಗೀತ, ಇದಕ್ಕಿಂತ ಬೇಕು ಇದು ಹಿಂಗೂ ಹಾಕ್ತೀವಿ ಹಿಂಗೂ ಹಾಕ್ತೀವಿ.
ಬಟ್ಟೆ ಒಣಕದಕ್ಕಲ್ಲ
ಹಾ
ಅಲ್ಲ.
ಅಕ್ಷಿ ಬರ್ತೈತೆ ನನ್.
ಇನ್ನೊಂದ್ ಹಾಕ್ತೀರಾ?
ಹಾಂ ಆಹಾ, ಎಷ್ಟು ದಿನದಿಂದ ಕಾಯ್ತಾ ಇದ್ನೋ ಈ ಬಿಸಿಲು ಬರಲಿ ಅಂತ. ಹಾಂ ಪಲ್ಲು, ನೀನು ಕಾಯ್ತಿದ್ದೆ ಎಷ್ಟು ದಿನಕ್ಕೆ ಇಂದ ಈ ಬಿಸಿಲಿಗೆ? ನಾನು ಕಾಯ್ತಿದ್ದೆ.
ನಾವು ಜಾಸ್ತಿ ಎಲ್ಲ ಹಾಕ್ತೀವಿ, ಮೋಲ್ಡ್ ಇಟ್ಟಾಗ ಬಿಸಿಲು ಬರ್ಲಿ ಅಂತ.
ಇಲ್ಲ, ಆ ಥರ ಅಲ್ಲ, ಅದಕ್ಕಲ್ಲ, ಕೋಲ್ಡ್ ಆಗಿದೆ ಬಾಡಿ, ಬಿಸಿಲೇ ಬೀಳ್ತಿಲ್ವಲ್ಲ.
ಹಾಕ್ಲಾ ಮಾಡ್ಲಾ?
ಹಾಂ, ಮಾಡಿಬಿಡು. ಸುಮ್ಮನೆ ಹಂಗೆ ಹಾಕ್ಬಿಟ್ಟು ಹಂಗೆ ನಿಂತ್ಕೊ, ಆ ಕಡೆ ತಿರ್ಕೊಂಡು ಫುಲ್ ಹಾಕ್ಬಿಟ್ಟು ಹಂಗೆ ಹಿಡ್ಕೊಂಡಿರು. ಇಲ್ಲಿ ನೋಡ್ಬೇಡ, ಆ ಕಡೆನೇ ನೋಡು, ನ್ಯಾಚುರಲ್ ಆಗಿರುತ್ತೆ. ಹ್ಞೂ, ಗೊತ್ತಿಲ್ಲ ಕತ್ಲೆ ಬಂದಿದೆಯೋ ಏನೋ ಗೊತ್ತಿಲ್ಲ, ಯಾಕಂದ್ರೆ ಕಾಣಿಸಲ್ಲ ಪಲ್ಲು.
ಹ್ಮ್ ಖಾರ ಹಾಕ್ದಂಗ್ ಹೊಡೆದ್ರು ಸಾಕು.
ಇನ್ನು ಸಲ ಯಾರ
ನೆನ್ನೆ ಇದಕ್ ಹೋಗಿದ್ವಲ್ಲ, ಅವ್ರು ಕೊಟ್ಟಿದ್ದ ತಗೊಂಡ್ ಬಂದ್ವಿ ಅವರು.
ಯಾರೋ
ಇದಪ್ಪ ಒಂಚೂರಲ್ಲಿ ಅವ್ರ ಇದ್ರ ಮೇಲೆ ನೀರು.
ಪಲ್ಲವಿ, ನೀರಂತೆ ಹಾಕು.
ಪಲ್ಲವಿ ಬರ ಕೊಟ್ಬಿಟ್ಟು, ಪಲ್ಲವಿ ಗೊರ ಕೊಟ್ಬಿಡ್ತು. ಹಾ, ಅಂಟಿತ್ತು, ಆರೋಗ್ಬಿಟ್ಟೈತಿ ಇವಾಗ. ನಮ್ಮಪ್ಪ ಕೀ ಕೊಡ್ಬೇಕು ತಾನೆ? ನಾವು ಆ ಕಡೆಯಿಂದ ಮೋಲ್ಡ್ ಮುಗಿಸ್ಕೊಂಡು ಬಂದ್ವಲ್ಲ, ನಾವು ಅಲ್ಲೇ ಇದೀವಿ. ಕೀ ಕೊಡ್ದಿರ ಹಂಗೆ ಕಳ್ಸೋದು. ಈಗ ಪಲ್ಲವಿ ಮತ್ತೆ ಹೋಗಿದ್ದಾಳೆ ಕೀ ಇಸ್ಕೊಬರಕ್ಕೆ, ಬರ್ತಾವಳೆ.
ಇವಾಗ ಇಲ್ಲಿ ಹೋಯ್ತಾ ಇದೆ ಈರುಳ್ಳಿ
ಮಾರ್ಕೆಟ್ ಅಲ್ಲಿ
ಹೌದಾ?
ಕೇಳ್ತಾರೆ ಮುನ್ನೂರು ರೂಪಾಯಿ ಹೇಳ್ತಾನೆ.
ನಿನ್ನೆ ನಾನ್ ಕಾಲ್ ಕೆಜಿ ತಗೊಂಡ್ ಬಂದ್ನಲ್ಲ.
ಯಾರಮ್ಮ?
ಏನ್ ಬೇಕಮ್ಮ?
ಇದು ಸ್ವಲ್ಪ ಸ್ವಲ್ಪ ಕೈ ಹಿಂಗೆ ಹಲಾಡ್ಕೊಂಡು ಫುಲ್ಗೆ.
ಇಲ್ಲ, ಗೊತ್ತಿಲ್ಲ ಅವ್ರಿಗೆ. ಅವ್ರು ನಮ್ಮ ಮನೆಗೆ ನೆಂಟರು. ಇವರು ನಮ್ಮ ಮನೆಗೆ ನೆಂಟರು. ಇವರು ಗೊತ್ತಿಲ್ಲ ಅವ್ರು ಯಾರು ಅಂತ, ನಮಗೂ ಗೊತ್ತಿಲ್ಲ.
ಹಾಂ,
ಯಾರು ಹೇಳಿ?
ಸ್ವಲ್ಪ ಫುಲ್ಗೆ ಕೈ ಹಿಂಗೆ ಹಿಂಗೆ ಅಲ್ಲಾಡ್ಸ್ಕೊಂಡು.
ಅದನ್ನು ವಿಡಿಯೋ ಮಾಡ್ತಾರೆ. ಎಷ್ಟ್ ಇದು ಹೋದ್ಸತಿ ಐದ್ ಕೆಜಿ ಹಾಕಿದಕ್ಕೆ ಹಾಕಿದ್ದೆ.
ಮುಕ್ಕಾಲ್ ಮುಕ್ಕಾಲ್ ಭಾಗ ಆಗಿತ್ತು, ಮುಕ್ಕಾಲ್ ಭಾಗ ಆಗಿತ್ತು ಅಷ್ಟೇ.
ಮುಕ್ಕಾಲ್ ಭಾಗ ಆಗಿತ್ತು.
ಹಂಗಾರೆ ಒಂದ್ ಆರು ಏಳು ಕೆಜಿ ಇಡ್ಸುತ್ತೆ ಅನ್ಸುತ್ತೆ.
ಏಳು ಕೆಜಿ.
ಹಾ, ಅದಕ್ಕೆ ಅದನ್ನ ಹಂಗೆ ಇಟ್ಟಿನಿ.
ಹಾಕ್ತೀನಿ, ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಅದನ್ನ ಹಾಕ್ತೀವಿ.
ಅಯ್ಯಯ್ಯೋ.
ಒಂದು ಬಿರಿಯಾನಿ ಒಂದು ಫ್ರೈಗೆ ಎಷ್ಟಾಗುತ್ತೆ ಹೊರಗಡೆ ಹೋಟ್ಲಲ್ಲಿ? ಟೂ ಹಂಡ್ರೆಡ್ ಆಗಲ್ವಾ? ಹಾಂ, ಹಂಡ್ರೆಡ್ ರುಪೀಸ್ ಕೊಟ್ಟರೆ ಅವ್ರಿಗೆ ಏನು ಸಿಗುತ್ತೆ?
ಮಾಡ್ಲು ಕರೆಕ್ಟ್.
ನೀರ್ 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 ನೀರ್.
ಇಲ್ಲ ಇಲ್ಲ, ಮೇಲೆ ಚೆಲ್ಬೋದು ಚೆಲ್ಬೋದು ಚೆಲ್ಬೋದು.
ಅಕ್ಕ, ಅಣ್ಣ ಏನಂತ ಹೇಳು ನಿನ್ಗೆ ಮೂವತ್ ಪರ್ಸೆಂಟ್ ಇದೆಯಂತೆ, ಬೇಡ ಅಂತಲ್ಲ ಅಕ್ಕ. ಇಲ್ಲ ಇಲ್ಲ ಇಲ್ಲ, ಅಣ್ಣ ಏನಂತ ಹೇಳು ನಿನ್ಗೆ, ಅದಕ್ಕೆ ಅಣ್ಣ ನಿಂಗೆ ಅಲ್ಲಿ ಕಳ್ಸಲ್ಲ ಅಂದಿದ್ದು ಅಣ್ಣ.
ಆನಂದ ನಿಂಗಲ್ಲ.
ನಿಜಾಗ್ಲು ಮಗು ಇರೋರ್ಗೆ ಅಷ್ಟು ಅನ್ಸಲ್ಲ ನೇತ್ರ, ನಿಜ ಹೇಳ್ತೀನಿ.
ನಿಜ ನಿಜ.
ಯಾಕಂದ್ರೆ ಅವ್ರಿಗೂ ನೋಡಿ ನೋಡಿ ಸಾಕಾಗೋಗಿರುತ್ತೆ ಅವ್ರ ಮಕ್ಳನ್ನ.
ಎತ್ಕೋ ಎತ್ಕೋ, ಬೀಳ್ತಾಳವಳು.
ಪ್ರಿಯಾನಾ
ಯಾರಿದು? ಯಾರಿದು?
ಕೌನ್ ಸೆ ಘರ್ ಇಧರ್? ಕೌನ್ ಹೇ ಘರ್? ಕೌನ್ ಸಾ ಘರ್? पल्लू भी दीदी घर नहीं, संगीता दीदी का घर नहीं, पल्लू भी दीदी का घर. इसका नाम क्या?
ನೇತ್ರ.
नेत्रा. हमारा नाम ಅವರಾಣಿ. ಆಹಾ ಆಹಾ
ಏ, ನಿಂತರನೇ ನಾಟಕ ಆಡ್ಬೇಕು ಪಿಯಾನ. ಆ ಹಾಯ್ ಪಾಪಿದೆ.
ಹಾ, ಹಿಡ್ಕೋಬೇಕು ನಿನ್ನ, ಕತ್ತು ಹಿಡ್ಕೋಬೇಕು, ಆಮೇಲೆ ಕೊಡ್ಬೇಕು ಅವಳು ಹಂಗೆ.
ಆ ಹ್ಮ್ Bye, see you, tata.
ಧನಿಯಾ ಪುಡಿನ ಕೇಳ್ದೆ ಅಂತ ಹೇಳು.
ಧನಿಯಾ ಪುಡಿ ಈಗ ನಾನು ಟ್ಯೂಷನ್ಗೆ ಬಿಟ್ಬಿಟ್ಟು
ನೇತ್ರಕ್ಕ, ನೀನ್ ವಾಪಸ್ ಬರ್ಬೇಕು ಏಳು ಗಂಟೆಗೆ.
ನೋಡೋಣ.
ಏನ್ ನೋಡೋಣ
ಒಂದ್ ಕೆಲಸ ಮಾಡು, ಹಾಸ್ಪಿಟಲ್ನ ವಾಪಸ್ ಬರ್ತೀವಲ್ಲ ಹಂಗೆ ಬಂದ್ಬಿಡು.
ಕತೆಗಳೆಲ್ಲ ಕೇಳಲ್ಲ.
ಫಸ್ಟ್ ಹಾಸ್ಪಿಟ್ಲ್.
ಟ್ಯೂಷನ್ ಬುಕ್ನ ಟ್ಯೂಷನ್ ಬುಕ್ನ ಟ್ಯೂಸ್ ಅಮ್ಮಕ್ಕಂಗೆ ಕೊಡಕ್ ಹೋಯ್ತಿದ್ದೀನಿ.
ಹಾ
ಅವನು ನಮ್ಮ ಸ್ಕೂಲ್ ಐತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು.
ವಾ, ಪಿಯಾನ ನೋಡ್ದೆ ಹೆಂಗಾಟಾಡ್ತಾಳ ಪಾಪು.
ಗೀತಮ್ಮ ನಂಗೂ ಕಾಸ್ಕುನ್ನ.
ಇರು, ಅವ್ವ ಬರ್ಲಿ, ಅವ್ವ ಒಮ್ಮೆ ಕೊಡಿಸ್ತೀನಿ. ಆ ಪಿಯಾನೋ ಸೈಕಲ್ ಆಟ ಆಡ್ಬೇಕಂತೆ ಪಾಪು ಅವಳು.
ಇಷ್ಟು ಇಷ್ಟು ದೊಡ್ಡದೈತೆ.
ಬಾ ಇಳಿಸ್ತೀನಿ ಬಾ, ಇಳಿಸೋದು ಪಾಪ ಅವಳು.
ಬರೀ ನೀರೆ.
ಅಮ್ಮ, ಅದು
ಏನ ಏನ್ ಹಿಂಗೊಂದ್ ಕೊಟ್ಟೈತಲ್ಲ, ಅದು ಅಮ್ಮ ಅಕ್ಕನ್ಗೆ ಇಟ್ಕೊಂಡವ್ ನಾನು.
ಅಮ್ಮ ಕೊಡಕ್ಕೆ ಅವನು.
ಹಾ,
ನೀನೇ ತಿನ್ಬಿಟ್ಟು ಅಮ್ಮ ಅಕ್ಕ ಪಾಪ.
ಪಾಪ ಅವಳಿಗೂ ಬೇಕಲ್ವಾ?
ಅಮ್ಮ ಅಮ್ಮ ಬೇಕಲ್ಲ ಅಮ್ಮ ಅಕ್ಕಂಗೆ.
ನೋಡು ನೋಡು, ಎಷ್ಟು ಚೆನ್ನಾಗಿ ಹೇಳ್ತಾವನೆ.
ಅಮ್ಮ ಅಕ್ಕಂಗೆ ಕೊಟ್ಬಿಟ್ಟು
ಅದು ಬಿರಿಯಾನಿ ಏನೋ ಆಯಿತು ಅಂತ ನಿಮಗೆ ಗೊತ್ತಾಯ್ತಲ್ಲ.
ಅಮ್ಮ ಅಕ್ಕಂಗೆ ಬೇಡ, ಪಿಯಾನೋ ಕೊಟ್ಬಿಡು.
ಸೊ ಇದಕ್ಕಿದ್ದಂಗೆ ಹಾಗೆ ನಾನು ಕ್ಲಾರಿಟಿ ಕೊಟ್ಟಿಲ್ಲ ಅಂದರೆ ಆಗಲ್ಲ ಅಲ್ವಾ?
ಆಮೇಲೆ ಮನೆ.
ಪಿಯಾನೋ ಕೊಟ್ಬಿಡು, ಅಮ್ಮ ಅಕ್ಕಂಗೆ ಬೇಡ.
ಅದು ಆಂಟಿ ನಾವು ಮಾತಾಡ್ತಾ ಇದ್ವಿ, ಬಿರಿಯಾನಿ ಮೇಲೆ ಭಾರ ಇಡಬೇಕು ಅಂದ್ಬಿಟ್ಟು ನೀರಿಟ್ಟಿದ್ವಿ.
ಇಲ್ಲ.
ಮಾತಾಡ್ತಾ ಮಾತಾಡ್ತಾ ಆಂಟಿ ಕೂತಿತ್ತಲ್ಲ, ಅದು ಸ್ಲಿಪ್ಪಾಗಿ ಅದು ನೀರು ಒಳಗಡೆ ಚೆಲ್ಲೋಗ್ಬಿಡ್ತು.
ಪಿಯಾನೋ ತಿಂದು ಖಾಲಿ ಆದ್ರೆ
ತಕ್ಷಣ ಇಮ್ಮಿಡಿಯೇಟಾಗಿ ಅದು ಒಳಗಡೆ ಹೋಗಿಲ್ಲ ನೀರು, ಚೆಲ್ಲಿ ಎಲ್ಲ ಸರಿ ಮಾಡಿದ್ವಿ. ಇಲ್ಲ ಅಂದರೆ ಇವತ್ತು ಬಿರಿಯಾನಿ ಫುಲ್ ಬಿಸಾಕಬೇಕಾಗಿತ್ತು. ನೀರು ಕುಡ್ಕೊಂಡಿದ್ದಿದ್ರೆ ಫುಲ್ ಬಿರಿಯಾನಿನೇ ವೇಸ್ಟಾಗಿ ಹೋಗ್ತಾಯಿತ್ತು. ಸೊ ಒಂದು ರೀತಿಲಿ ಅದು ಸರಿ ಹೋಯಿತು. ಹೆಂಗೋ ತಕ್ಷಣ ಆಂಟಿ ಐಡಿಯಾ ಮಾಡಿ ಬಗ್ಗಿಸ್ಬಿಡ್ತು, ನೀರೆಲ್ಲ ತಕ್ಷಣ ಚೆಲ್ಲೋಗ್ಬಿಡ್ತು. ಇಲ್ಲಾಂದರೆ ಬಿರಿಯಾನಿ ವೇಸ್ಟಾಗಿ ಹೋಗ್ತಾಯಿತ್ತು, ಯಾರಿಗೂ ಸಿಗ್ತಿರ್ಲಿಲ್ಲ.
ಅಣ್ಣನ್ ಮೇಲೆ ಎತ್ತಾಕ್ತೈತೆ ಗುಡ್ಡದ ಹತ್ರ.
ಕ್ಯಾಚ್ ಕೊಡು ಅವಳಿಗೂ ಮನ್ವೀತ್.
ಇರು, ಇ- ಇದೊಂದು ಲಾಸ್ಟ್ ಅಲ್ಲ
ಹಾಂ ಹಾಂ
ಇದೊಂದು ಲಾಸ್ಟ್ ಅಂತ.
ಹೇಗ್ ಮಾಡ್ ಇರೋ ಒಂದು
ಮನ್ವಿತ್ಗೊಬ್ಳು ತಂಗಿರ್ಬೇಕಿತ್ತು ಇಂತವಳು.
ಗೊತ್ತಿಲ್ಲ.
ಪಿಯಾನ ಪಿಯಾನ
ಟ್ಯೂಷನ್ ನೋಡಕ ಏನಾದ್ರು ಹೇಳ್ತಾನ ಅಂತ ಕೇಳ್ತಾ ಇದ್ರೆ
ಯಾಕಪ್ಪ?
ಮುಗೀತು.
ಕುಡ್ಲ.
ಅಕ್ಕ ಅಕ್ಕ
ನಿಮಿಷ.
ಅವಳನ್ನೇ ಒಳಗೆಲ್ಲ ಹುಡುಕ್ತಾವೆ ಅಯ್ಯ, ಕೇಳ್ಕೊಂಡು ಇವನು ಬಂದ್ಬಿಟ್ಟವನೆ.
ಇವನೇ ತಗೋದ ನೋಡಪ್ಪ, ಅಂಗಡಿ ನೋಡು.
ಅಪ್ಪ ಹೋಯ್ತಾನೆ ಬಾ.
ಓಹೋ
ರಾತ್ರಿ ಎಲ್ಲರೂ ಕತ್ತಾ ಇದ್ದ, ಊಟ ಮಾಡಿದ್ರಾ? ಹಾ,
ಹ್ಮ್.
ಫುಲ್
ಒಂದೇ ಸಲ ಮನಿಕೋ.
ಮೊಸಪ್ಪು.
ಉಮೇಶಪ್ಪ ಉಮೇಶಪ್ಪ.
ಆ
ಅವಳ ಚಪ್ಪಲಿನ ಅವಾಗಲೇ ಪಾಪ ಹಾಕೊಂಡ್ಬಿಟ್ಟಿದ್ದಂತೆ, ಅದಕ್ಕೆ ಅಮರ ಚಪ್ಪಲ್ ಅಂತ ಅವಳೆ.
ನೋಡು ಬಿದ್ಗಿ.
ಟ್ಯೂಷನ್ ಬುಕ್ನ ಟ್ಯೂಷನ್ ಬುಕ್ನ ಟ್ಯೂಸ್ ಅಮ್ಮಕ್ಕಂಗೆ ಕೊಡಕ್ ಹೋಯ್ತಿದ್ದೀನಿ.
ಹಾಂ
ಅವನು ನಮ್ಮ ಸ್ಕೂಲ್ ಐತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು.
ವಾ ಪಿಯಾನ ನೋಡ್ದೆ ಹೆಂಗಾಟಾಡ್ತಾಳೆ ಪಾಪು.
ಗೀತಮ್ಮ ನಂಗೂ ಕಾಸ್ಕುನ.
ಇರು, ಅವ್ವ ಬರ್ಲಿ, ಅವ್ವ ಒಮ್ಮೆ ಕೊಡಿಸ್ತೀನಿ. ಆ ಪಿಯಾನೋ ಸೈಕಲ್ ಆಟ ಆಡ್ಬೇಕಂತೆ ಪಾಪು ಅವಳು.
ಇಷ್ಟು ಇಷ್ಟು ದೊಡ್ಡದೈತೆ.
ಬಾ ಇಳಿಸ್ತೀನಿ ಬಾ, ಇಳಿಸೋದು ಪಾಪ ಅವಳ. ಚರಣ್ ಭಯ್ಯ ಹೆಂಗ್ ಹೇಳ್ದ?
ಚರಣ್ ಭಯ್ಯ ಬಾಯ್ ಬಾಯ್.
ಬಾಯ್ ಬಾಯ್ ಚರಣ್ ಭಯ್ಯ.
ಟ್ಯೂಷನ್ ಬುಕ್ನ ಟ್ಯೂಷನ್ ಬುಕ್ನ ಟ್ಯೂಸ್ ಅಮ್ಮಕ್ಕಂಗೆ ಕೊಡಕ್ ಹೋಯ್ತಿದ್ದೀನಿ.
ಹಾ
ಅವನು ನಮ್ಮ ಸ್ಕೂಲ್ ಐತಲ್ಲ, ಅಲ್ಲಿಗೆ ಹೋಗ್ಬಿಟ್ಟು.
ವಾ ಪಿಯಾನ ನೋಡ್ದೆ ಹೆಂಗಾಟಾಡ್ತಾಳೆ ಪಾಪು.
ಗೀತಮ್ಮ ನಂಗೂ ಕಾಸ್ಕುನ.
ಇರು, ಅವ್ವ ಬರ್ಲಿ, ಅವ್ವ ಒಮ್ಮೆ ಕೊಡಿಸ್ತೀನಿ. ಆ ಪಿಯಾನೋ ಸೈಕಲ್ ಆಟ ಆಡ್ಬೇಕಂತೆ ಪಾಪು ಅವಳು.
ಇಷ್ಟು
ಬಾ ಇಳಿಸ್ತೀನಿ ಬಾ, ಇಳಿಸೋದು ಪಾಪ ಅವಳ.
ಟೊಮಾಟೊ ತರ ಇದ್ದಾಳೆ.
ಬಾಯ್ ಮಾಡ್ಬಿಡು ಪೂರ್ವಿ ದೀದಿಗೆ ಬಾಯ್ ಮಾಡು. ಕಿಸ್ಸದೆ ಪೂರ್ವಿ ದೀದಿ ಕಿಸ್ಸದೆ, ಸಹನಾ ದೀದಿ ಸಾನ್ವಿ ದೀದಿ ಕಿಸ್ಸದೆ, ಚರಣ್ ಭಯ್ಯ ಕರಿ.
ಚರಣ್ ಭಯ ಮುಚ್ಕೊಡ್ಬೇಕಂತೆ ಬಾ.
ಸರಿ ಹೋಗು, ಬಾ ಬಾ ಒಳಗಡೆ. ಹಾ ಬಾ ಹರಿ, ಆತು ಆತು.
ಆಟ ಆಟ.
ಏ ಬಾ ಒಳಗಡೆ ಬಾರೋ, ಒಳಗಡೆ ಬಾರೋ ಪ್ಲೀಸ್, ಒಳಗಡೆ ಬಾ ಪಾಪು,
ಪಾಪ ಹತ್ತಕ್ಕಾಗಲ್ಲ ಮೆಟ್ಲು ಮೆಟ್ಲು ಹತ್ತಕ್ಕಾಗಲ್ಲ.
ಒಳಗಡೆ ಬಾರೋ ಪಾಪು ಅವಳು. ಸರಿ ಬೈಲಿ, ಬೇಡ ಅವನು ಅವಳು ಮುತ್ಕೋಬೇಡ, ಬೈಲಿ.
ಅವನ್ಗೆ ಮುಚ್ಕೋತಾರಪ್ಪ.
ಇದು ಪಲ್ಲವಿ ದೀದಿಗೆ ಕಿಸದೆ ಬಾಯ್ಕರ್, ಪಲ್ಲವಿ ದೀದಿಗೆ ಬಾಯ್ಕರ್ತು ಕಿಸದೆ.
ಅಮ್ಮ
ಹತ್ಸು ಮೇಗಡೆ ಹತ್ಸು, ಮೇಗಡೆ ಹತ್ಸು, ನೀವೇ ಹತ್ಸ್ರಿ ಮಲಗಿರ್ಲಿ. ಕಿಸದೆ ಬಾಯ್ಕರ್
ಕಿಸ ಕಿಸ ಬೇಕು.
ಅಮ್ಮು ಹತ್ಸು ಹತ್ಸು ಮೇಗಡೆ ಹತ್ಸು.
ಗೀತಮ್ಮ ಯಾವ ಚೇಂಜ್ ನಾನು ತಗೋತೀನಿ. ಬಾಯ್ ಕೊಟ್
ಆ ಅಜ್ಜಿ ಇದು ಅಜ್ಜಿ ಬಾಯ್ಕರ್, ಗಾಯತ್ರಿ ಅಜ್ಜಿಗೆ ಬಾಯ್ಕರ್.
ಅಜ್ಜಿ ಮುಟ್ಕೋತಾರಂತೆ.
ಬಾಯ್ ಪ್ರಿಯಾನ, ಬಾಯ್ ಬಾಯ್.
ಬಾಯ್ ಬಾಯ್. ಅವ
ಗೀತಾನ್ ಬಾಳೆಹಣ್ಣು ಕೊಡೆ.
ಹಾ
ಅವ
ಸುಮ್ಮನೆ ಬಾಯ್ ಅನ್ನ,
ಇದು ಪೇನ ಹೋಗ್ತಾ ಬಾಯ್ ಮಾಡ್ಬೇಕಂತೆ.
ಹಾಯ್ ಹಾಯ್.
ಬಾಯ್
ಬಾಯ್ ಅಜ್ಜಿ ಬೋಲ್. ಸರಿ ಬಾ, ಬನಾನ ದೈತು. ಬನಾನ
ಬಾಯ್ ಪ್ರಿಯಣ್ಣ.
ಹಾ ನೀರು ನೀರಿದೆ ಇಲ್ಲಿ,
ಪ್ರಿಯಣ್ಣ ಬಾಯ್.
ಬಾ ಹೋಗೋಣ, ಮಾಮ ಕಾಯ್ತೈತೆ.
ಅಡ್ಡಕ್ಕೋ.
ಆಮೇಲೆ ಜಾತು ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ ಅಂತವಳೆ. ಏಮ ಹಾ ಸೊ ಇವಾಗ ತಾನೇ ಬಂದ್ವಿ. ಪಿಯಾನ ಬಂದಿದ್ದಕ್ಕೆ ಎಲ್ಲರೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ರು. ಅವಳಿಗೂ ಒಂಥರ ಚೇಂಜ್ ಥರ ಇರುತ್ತೆ, ಇಲ್ಲಿ ಯಾರು ಅವ್ರ ಪಾಪ ನೆಂಟರು ಅಂತ ಯಾರೂ ಇಲ್ಲ. ಅದರಿಂದ ಒಂದ್ಸಲ ನಾಗಲಕ್ಷ್ಮಿ ಮನೆಗೆ ಕರ್ಕೊಂಡು ಹೋಗಿದ್ದೆ, ಇವಾಗ ಅಮ್ಮ ಮನೆ ಕರ್ಕೊಂಡು ಹೋಗಿದ್ದೆ. ಬೆಳಗ್ಗೆನೇ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡೆ, ಬಟ್ ಇವ್ರು ಬೇಡ, ನಿಮಗೂ ಕೆಲಸ ಇರುತ್ತೆ, ಮತ್ತು ಮೋಲ್ಡ್ಗೆ ಮೇಗಡೆ ಪೂಜೆ ಮಾಡೋಕ್ಕೆಲ್ಲ ಹೋಗ್ಬೇಕಲ್ವ, ಆ ಟೈಮೆಲ್ಲ ಅವಳನ್ನ ಕರ್ಕೊಂಡು ಹೆಂಗೆ ಹೋಗ್ತೀರಾ, ಬೇಡ ನಾನು ಮಧ್ಯಾಹ್ನ ಕರ್ಕೊಬರ್ತೀನಿ. ಮಧ್ಯಾಹ್ನ ಕರ್ಕೊಬಂದರು. ಎಲ್ಲರ ಜೊತೆನೂ ಚಿಕ್ಕ ಚೆನ್ನಾಗಿ ಆಟ ಆಡಿಕೊಂಡು, ಅವಳಿಗೆ ಮಕ್ಳಿರಬೇಕು ಮತ್ತು ಟೈಮ್ ಪಾಸ್ ಚೆನ್ನಾಗಿ ಆಗ್ತಲ್ಲ, ಅವಳು ಮೊಬೈಲು ಟಿ ವಿ ಏನೂ ಕೇಳಲ್ಲ. ಅಲ್ಲಿಂದ ಮುಗಿಸ್ಕೊಂಡು ಇವಾಗ ಬಂದ್ವಿ. ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಯಾವುದೇ ಮಗುವಾಗಲೂ ಒಂಥರ ಅನ್ಕಂಫರ್ಟಬಲ್ ಅನಿಸುತ್ತೆ, ಬಟ್ ಅವಳಿಗೆ ನಂಗೆ ಅನ್ಕಂಫರ್ಟಬಲ್ ಅನಿಸಿಲ್ಲ. ಆದರೆ ಅವರಮ್ಮ ಇವತ್ತು ಡೈಪರ್ ಬೇರೆ ಹಾಕಿ ಕಳಿಸಿದ್ರು, ಇವತ್ತು ಹಾಕ್ತಿರ್ಲಿಲ್ಲ ಪಾಪ, ಬೇರೆಯವ್ರ ಮನೆಗೆ ಹೋಗ್ತಿದ್ದಾರೆ ಅಂದ್ಬಿಟ್ಟು ಡೈಪರ್ ಹಾಕಿದ್ರು. ಹರಿವನಾ ಸೊ ಡೈಪರ್ ಹಾಕಿದ್ರು. ಹೋಗೋಕೆ ರೆಡಿ ಇಲ್ಲ ಅವ್ರ ಮನೆಗೆ. ಬಟ್ ಏನಂದರೆ ಅವ್ರ ಅಮ್ಮಂಗೆ ಒಂದು ಸ್ವಲ್ಪ ಮನಸ್ಸಲ್ಲಿ ಇರುತ್ತಲ್ವಾ, ನನ್ನ ಮಗಳು ಹೋಗಿದ್ದು ಎಷ್ಟು ಗಂಟೆಗೆ ಇನ್ನೂ ಬಂದಿಲ್ಲ ಅಂತ. ಅದಕ್ಕೆ ಒಂದ್ಸರಿ ಗೊತ್ತಾಗಲಿ ಅವಳು ಬಂದಿದ್ದಾಳೆ ಅಂದ್ಬಿಟ್ಟು ಸುಮ್ತಿ ಸುಮ್ತಿ ಅಂತ ಕರೆದೆ, ನೋಡಿದ್ಲು ಅವಳನ್ನ. ಸರಿ ಆಮೇಲೆ ಹೋಗಲ್ಲ ಅಂದ್ಲು. ಆಮೇಲೆ ಎಲ್ಲ ಹೇಳ್ದೆ ಪ್ಯಾಂಟು ಅದೆಲ್ಲ ಚೇಂಜ್ ಮಾಡಿಬಿಟ್ಟು ಡೈಪರ್ ಚೇಂಜ್ ಮಾಡಿ ಕಳಿಸು ಅಂತ ಎಲ್ಲ ಹಾಕ್ಸ್ಕೊಂಡು ಬಂದ್ಲು ನೋಡಿ. ಇಮ್ಮಿಡಿಯೇಟ್ ಅವಳವಳೇ ಬಂದ್ಬಿಟ್ಲು. ಬಾಳೆಹಣ್ಣು ಕೊಟ್ಟಿದ್ಲು ಪಲ್ಲವಿ, ಅದನ್ನು ತಿನ್ಕೊಂಡು ಬಂದು. ಇವಾಗ ಏನಂದರೆ ಸ್ವಲ್ಪ ಬಟ್ಟೆಗಳೆಲ್ಲ ಬೆಳಗ್ಗೆ ಒಗ್ಬಿಟ್ಟು ಹೋಗಿದ್ದೆ. ಹೆಂಗೂ ಮಳೆ ಬಂದಿಲ್ಲ, ಬಟ್ ಟೆರೆಸ್ ಮೇಲೆ ಹಾಕೋಣ ಅಂದ್ಕೊಂಡೆ. ಮಳೆಗಿಳೆ ಬಂದುಬಿಟ್ರೆ ಎಲ್ಲ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಮನೆ ಮುಂದೆನೇ ಹಾಕಿದ್ದೆ. ಮಿಷಿನ್ ಹಾಕಿರೋ ಕಾರಣ ಒಣಗೋಗಿರುತ್ತೆ. ಈಗ ಅದನ್ನೆಲ್ಲ ಎತ್ಕೊಂಡು ಬಂದುಬಿಟ್ಟು ಮಡ್ಚಿಕ್ಕಿದ್ರೆ ಇವತ್ತಿನ ಕೆಲಸ ಮುಗೀತು. ಇನ್ನು ಅತ್ತೆ ಮಾವ ಬರ್ತಾ ಇದ್ದಾರಂತೆ. ಮಾವ ಬೇಗನೆ ಬಂದರು, ಅತ್ತೆ ಜೊತೆ ಸುಮ್ಮನೆ ವಾಕಿಂಗ್ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೇಳಿದ್ರು. ಬಂದಮೇಲೆ ಈಗ ಅವ್ರನ್ನ ನೋಡಿಸ್ತೀನಿ. ಪಿಯಾನ ಜೊತೆ ಏನೆಲ್ಲ ಮಾತಾಡ್ತಾರೆ ಅಂತೆಲ್ಲ ಗೊತ್ತಾಗುತ್ತೆ ನಿಮಗೆ. ಈ ಕಡೆ ಬಂದರೆ ಕತ್ಲೆ, ಈ ಕಡೆ ಬಂದರೆ ಬೆಳಕು ಚೆನ್ನಾಗಿದೆ. ಪಿಯಾನ, ಸಾನಿಯಾ ದೀದಿ, ಚರಣ್ ಭಯ್ಯ, ಆಮೇಲೆ ಇದು ಮನ್ವಿತ್ ಭಯ್ಯ ಜೊತೆಲ್ಲ ಚೆನ್ನಾಗಿ ಆಟಾಡ್ದ. ಹ್ಞೂ ಹ್ಞೂ ನೋಡಿ. ಹಾಂ, ಇಲ್ಲಿ ಇವ್ರದ್ದು ಜರ್ಕಿನು, ಸ್ವಲ್ಪ ಬಟ್ಟೆಗಳೆಲ್ಲ ಇಲ್ಲೇ ಮನೆ ಮುಂದೆನೇ ಹಾಕಿದ್ದೆ. ಮತ್ತು ಬ್ಲ್ಯಾಂಕೆಟು, ಒತ್ಕೊಳ್ಳೋ ಬ್ಲ್ಯಾಂಕೆಟು ಎಲ್ಲ ಒಣಗೋಗ್ಬಿಟ್ಟಿದೆ, ಚೆನ್ನಾಗಿ ಒಣಗ್ಬಿಟ್ಟಿದೆ ಎಲ್ಲ. ಸೋಫಾ ಕವರ್ಸು ಎಲ್ಲ ಒಗ್ದಿದ್ದೆ. ಇದನ್ನೆಲ್ಲ ಮಡ್ಚಿಟ್ಬಿಟ್ರೆ ನೋಡಿ, ಇದನ್ನೆಲ್ಲ ಮಡಚಿಟ್ರೆ ಕೆಲಸ ಮುಗೀತು ಅಷ್ಟೆ.